ರೋಹಿತ್ ವಿರಾಟ್ ಗಿಲ್ನ ಅಂತ್ಯ ಮಾಡಲು ಟೀಮ್ ಇಂಡಿಯಾಗೆ ಬರುತ್ತಿದ್ದಾನೆ ಈ ಅಪಾಯಕಾರಿ ಬ್ಯಾಟ್ಸ್ಮನ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ಟೀಮ್ ಇಂಡಿಯಾದಲ್ಲಿ ಪ್ಲೇಯರ್ಸ್ಗಳ ಕಾಂಪಿಟೇಷನ್ ನಡೀತಿದೆ ಅಂತ ಹೇಳ್ಬೋದು. ಒಂದಿಲ್ಲ ಒಂದು ಸ್ಲಾಟಿಗೆ ಬಹಳಷ್ಟು ಜನ ರೀಪ್ಲೇಸ್ಮೆಂಟ್ ಪ್ಲೇಯರ್ಸ್ಗಳಿದ್ದಾರೆ ಅಂತ ಹೇಳ್ಬೋದು. ಮೇನ್ ಪ್ಲೇಯರ್ಸಿಗೆ ಈಗಾಗಲೇ ಚಾನ್ಸ್ ಸಿಗ್ತಿಲ್ಲ. ಆದ ಕಾರಣಕ್ಕೋಸ್ಕರ ರೋಹಿತ್ ಶರ್ಮಾ ಮತ್ತು ವಿರಾಟ್ ಕೊಹ್ಲಿ ಅವರು ಈಗಾಗಲೇ T20 international retirement ಕೊಟ್ಟರು ಕೂಡ ಆಯಾ ಜಾಗಗಳಿಗೆ ಹಲವಾರು ಜನ ರೀಪ್ಲೇಸ್ಮೆಂಟ್ ಇದೆ ಅಂತ ಹೇಳ್ಬೋದು. ಆದರೆ ಬರೋಬ್ಬರಿ 8 ವರ್ಷಗಳ ಬಳಿಕ ಟೀಮ್ ಇಂಡಿಯಾಗೆ ಕಮ್ ಬ್ಯಾಕ್ ಮಾಡೋ ಇಂಟೆಂಟಲ್ಲಿದ್ದಾರೆ ಈ ಕನ್ನಡಿಗ ಅಂತ ಹೇಳ್ಬೋದು. ಹಾಗಿದ್ದರೆ ಯಾವ ಕನ್ನಡಿಗ ಅನ್ನೋ ಸಂಪೂರ್ಣ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನು ಕ್ಲಿಕ್ ಮಾಡಿ. ಅದು ಬೇರೆ ಯಾರು ಅಲ್ಲ, ನಮ್ಮ ಕನ್ನಡಿಗ ಕರುಣ್ ನಾಯರ್ ಅಂತಲೇ ಹೇಳ್ಬೋದು. ಕರುಣ್ ನಾಯರ್ ಅವರು ಸಖತ್ತಾಗಿ ಆಡ್ತಿದ್ದಾರೆ ನಮ್ಮ ಈ ಮಹಾರಾಜ ಟ್ರೋಫಿಯಲ್ಲಿ ಅಂತ ಹೇಳ್ಬೋದು. ಒಂದು ಶತಕ ಸಿಡಿಸಿದ್ರು, ಅದೇ ರೀತಿ ಭರ್ಜರಿಯಾಗಿ 50+ ಸ್ಕೋರ್ಗಳನ್ನು ಹೊಡಿತಿದ್ದಾರೆ. ಅದು ಸ್ಟ್ರೈಕ್ ರೇಟ್ ನೋಡಿದ್ರೆ ಮಾತ್ರ ಬೆಚ್ಚಿ ಬಿದ್ದುಬಿಡ್ತೀರ, ಆ ರೀತಿ ಸ್ಟ್ರೈಕ್ ರೇಟ್ಗಳಲ್ಲಿ ಬ್ಯಾಟಿಂಗ್ ಆಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಡೆತ್ ಓವರ್ಸ್ಗಳಾಗಿರಲಿ, ಯಾವ ಯಾವ ಬೌಲರ್ಸ್ಗಳಾದರೂ ಕೂಡ ಸಖತ್ತಾಗಿ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಈ 2025ರ IPLಲ್ಲೂ ಕೂಡ ಯಾವುದೋ ಒಂದು ಟೀಮಿಗೆ ಹೋಗಿ ಸಕ್ಸಸ್ ಆಗಿ ಚೆನ್ನಾಗಿ ಆಡಿದ್ರೆ ಮುಂದಿನ ಒಂದು ಟೆಸ್ಟ್ ಸೀರೀಸ್ಗಳು ನಡೀತಿರೋ ಥರ ಟೆಸ್ಟ್ ಸೀರೀಸ್ಗಳು ODI ಅದಕ್ಕೂ ಕೂಡ ಆಯ್ಕೆ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಮೈನ್ ಓಪನರ್ ಆಗಿದ್ದರು ಒಂದು ಟೈಮಲ್ಲಿ ಟೆಸ್ಟ್ ಸೀರೀಸಿಗೆ, ಆದರೆ ಕಾರಣಾಂತರ ಕಾರಣದಿಂದ ಅವ್ರನ್ನ ಡ್ರಾಪ್ ಮಾಡಿದ್ರು ಟೀಮ್ ಇಂಡಿಯಾದಲ್ಲಿ. ಈ ಕಾರಣಗಳಿಂದಾಗಿ ಈಗ ಮತ್ತೆ ಕಮ್ಬ್ಯಾಕ್ ಮಾಡುವ ಹಾದಿಯಲ್ಲಿದ್ದಾರೆ ನಮ್ಮ ಕನ್ನಡಿಗ KL Rahul ಅಂತಲೇ ಹೇಳ್ಬೋದು. ಇದ್ರ ಮೂಲಕ ಹಲವಾರು ಸೀನಿಯರ್ ಪ್ಲೇಯರ್ಸ್ಗಳ ಚಾನ್ಸನ್ನು ಕೂಡ ಇವರು ಕಿತ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇದೆ. ನಿಮ್ಗೇನಿಸುತ್ತೆ ಕಮೆಂಟ್ನ ಮಾಡಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್ ಸ್ನೇಹಿತರೆ.